ಏ ಭಾವಿತ್ರಿ, ಭಾವಿತ್ರಿ, ಬಾ ಬಾ ಭಾವಿತ್ರಿ. ಏನ ಯಾಕ ಯಾತು? ಏ ದೀಪಿನೂ ಸಂತಪ್ಪ ಹೊಲ್ತಕ್ ಹೋದ್ರು, ಹೋಗು. ಹ್ಞೂ, ಈಗ ಹೋಗ್ತೀವಿ ಅಂತೇಳಿ ಅಲ್ಲಿ ಮಾತಾಡ್ತಿದ್ರು. ಹೋಗಿ ತಡ್ಕಂಡ್ ಕುಕ್ಕ, ದಾರಿ ಬಿಡಬೇಡ. ಹ್ಞೂ, ನಿಮ್ಮ ಹೊಲ್ದಾಗ ಸಿತಾನೆ ಹೋಗೋದು, ಬಿಡಬೇಡ, ಹೋಗಲ್ ಕುಕ್ಕ. ಹ್ಞೂ, ಅಟ್ ಕುಕ್ಕ, ಬಿಡಬೇಡ, ನಾನು ಬಿಡಲ್ಲ ಅನ್ನು. ಯಾಕೆ ಓಡಾಡ್ತಾರೆ? ನಾನು ಬಿಡಲ್ಲ. ಏ ಬರ್ಲಿ ಅಲಾಶಿನ, ಏನಿಲ್ಲ, ಸರಿಯಾಗಿ ಮಾಡ್ತೀನಿ ಅವರಿಗೆ. ಹೋಗು ಹೋಗಿ, ಇವಾಗ ಬರ್ತಾರಲ್ಲ, ತಡ್ಕಂಡ್ ಕುಕ್ಕ. ಹ್ಞೂ, ಬಿಡಬೇಡ, ಬಿಡಬಾರ್ದು ನೀನು ಅಲ್ಲಾಸಿ ಓಡಾಡಕ್ಕೆ ಅವ್ರನ್ನ. ಹೋಗು, ಹ್ಞೂ, ಹೋಗು ಹೋಗು. ಸತ್ಯಜ್ಜಿ, ಸತ್ಯಜ್ಜಿ, ಬಾ. ಯಾಕೆ ಯಾಕ್ರಿ ತಮ್ಮ? ಏ ಆತನ ಅಲ್ಲಿ ನಿಮ್ದು ಅಡಿಕೆ ಗಿಡ ಇದಾವಲ್ಲ, ಅಲ್ಲಿ ಯಾತ ಅಳತೆ ಮಾಡೋಕ್ಕೆ ಅಳಿಸ್ತೀವಿ ಆತ ಯಾತ ನೋಡ್ಕೊಂಬರಕ್ಕೆ ಅದ್ಕ ಹೋಗ್ತೀವಿ ನೋಡ್ಕೊಂಬರಕ್ಕೆ ಅಂತ ಎರಡು ಹೋಗ್ತಿದ್ವು. ಹ್ಞೂ, ಬಾಗ್ಲಾಕಿ ಮಾತಾಡ್ತಿದ್ವಿ, ಯಾರ ಕೇಳ್ತಿದ್ರು, ಅದಕ್ಕೆ ಮಾತಾಡ್ತಿದ್ವು ಅವು. ಹ್ಞೂ, ಅದಕ್ಕೇನೆ ಹೇಳ್ತಿದ್ದೆ, ಲಾಸಿ ಓಡಾಡಕ್ಕೆ ಬಿಡಬೇಡ, ಸತ್ಯ ಕೈರಿ ಬಿಡು, ಅವ್ರಿಗೆ ಬಿಡಬೇಡ ಅಂತ ಹೇಳ್ತಿದ್ದೆ. ಇವ್ರಿಗೆ ಬಿಡ್ತೀನಿ, ಅವಳಿಗೆ ಬಿಡಲ್ಲ. ದೀಪಿಗೆ ಅವ್ರಿಗೆ ಬಿಡಲ್ಲ, ಅವ್ರಿಗೆ ಮಾತ್ರ ಬಿಡಲ್ಲ ನಾನು. ಯಾರಿಗೆ ಬಿಟ್ರೂ ಅವ್ರಿಗೆ ಬಿಡಲ್ಲ. ಹ್ಞೂ, ಬಿಡಬೇಡ, ಹೋಗು, ತಡ್ಕಂಡ್ ಕುಕ್ಕ ಅಲ್ಲಿ. ಹ್ಞೂ, ಅವ್ರಿಗೆ ಏನೇ ಅಂದ್ರೂ ಬಿಡಬಾರ್ದು ನೀನು. ನಡೀರಿ, ಎಸಿಕೆ ಅಂತ ದಬ್ಬಬೇಕು. ಹ್ಞೂ, ದಬ್ಬಕ್ಕೆ ಹೋಗು ಹೇಳ್ತೀನಿ, ನೀನು ಬಿಡಬೇಡ. ಹ್ಞೂ, ಅಲಾಸಿ ಓಡಾಡಕ್ಕೆ ಬಿಟ್ಕಿತೀಯ ಯಾರ್ಗಾನ? ಬರ್ಲಿ, ಮಾಡ್ತೀನಿ ತಡಿ, ಹೋಗ್ತೀನಿ. ಹ್ಞೂ, ಬರ್ಲಿ ಅಲಾಸಿ ಏನಾನ ನೋಡು, ನಾನು ದಬ್ತೀನಿ, ಬಿಡಲ್ಲ ನಾನು. <laughs> ಇವಳು ಸರಿ ಅದಾಳ ಕಣ. ಹಾಂ, ಬಿತ್ರಿ. ಹ್ಞೂ, ನಮ್ಮ ಬಿತ್ರಿನೇ ಇವಳು. ಹ್ಞೂ, ಬಾವಿತ್ರಿ ಅಲ್ಲ ಬಿತ್ರಿ, ಬಾವಿತ್ರಿ ಅಲ್ಲ ಬಿತ್ರಿ. ಹ್ಞೂ, ಬಿತ್ರಿ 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 ಇವಳು. ಸರಿಯಾಗಿ ಮಾಡ್ತಾಳೆ ಸುಮ್ಕಿರ್. ಹ್ಞೂ, ಇವಳಾದರೆ ಸರಿಯಾಗಿ ಏನು ತಿಕ್ಲು ಬಕ್ಲು ತಗ ಬಡ್ಕಮಕಲ್ಲ. ಹ್ಞೂ, ತಿಕ್ಲುಗಳಿಗೂ ಒಂಥರ ತಿಕ್ಲಿದ್ದಂಗೆ ಪಿಳ್ಳೆ ಒಳಗಲ್ಲ. ನಾನು ಅದಕ್ಕೆ ಮತ್ತೆ ಹೆಂಗೆ ಬೇಕಂಗೆ ಮಾತಾಡ್ಸ್ಕೊಂಡು ಇದ್ದೀನಿ. ಹ್ಞೂ, ತಿಳಿಯಲ್ಲ ಇದಕ್ಕೆ. ಇವನು ಎಲ್ಲಿದ್ದವು? ಹ್ಞೂ, ಒಳ್ಳೇದಲ್ಲ. ಹ್ಞೂ, ಅದಕ್ಕೆ ತಡಿ, ಅವ್ರವ್ರ ಗುದ್ದಾಟಕ್ಕೆ ಬಿಡ್ಬೇಕು, ನಾವು ನೋಡ್ಬೇಕು ನಿನ್ಕೊಂಡು ಗುದ್ದಾಡ್ರಿ ಅಂತ ಹೇಳ್ಕೊಡ್ಬೇಕು. ಹ್ಞೂ, ನೀನು ಸುಮ್ಮನೆ ನಿನ್ಕೊಂಡು ನೋಡಬೇಕು. ಹ್ಞೂ, ಅವಳಿಗೆ ಆಗ್ಬೇಕಾ ದೀಪಿಗೆ? ನಿಂಗೆ ಮೋಸ ಮಾಡಿ ಅವಳಲ್ಲ, ಹೊಲ ಮೋಸ ಮಾಡಿ ತಗೊಂಡವಳಲ್ಲ, ಆಗ್ಬೇಕಾ ದೀಪಿಗೆ? ಆಗುತ್ತೆ ನೋಡು. ಹ್ಞೂ, ಆಗುತ್ತೆ. ಇವಳು ಬಿಡಲ್ಲ, ನಿಮ್ಮಲ್ಲಿ ತಗಸಿ ಅಲ್ಲಾಸಿ ಹೋಗ್ತಾರೆ ಹೋಗು ಅಂತ ಹೇಳಿ ಇವಳು ಬಿಡಲ್ಲ. ತಡಿ, ಗೊತ್ತಾಗುತ್ತೆ ಅವಳಿಗೂ. ಹ್ಞೂ, ಯಾಕನ ತಣ್ಣಪ್ಪ ಅನ್ಕೋಬೇಕು. ಬರ್ಲಿ ಲಾಶಿಂದಾನ, ಬಿಡಲ್ಲ ನಾನು. ಹ್ಞೂ, ತಡ್ಕೊಂಡು ಕುಕ್ಕಂತೀನಿ. ಹ್ಞೂ, ನಮ್ಮಲ್ಲಿ ತಗಸಿ ಯಾಕೆ ಓಡಾಡ್ಬೇಕು? ನಮ್ಮಲ್ಲಿ ತಗಸಿ ಯಾಕೆ ಬರ್ಬೇಕು? ಹ್ಞೂ, ನಾವು ಹಂಗೆ ಬರ್ತೀವಿ, ಯಾಕೆ ಬರ್ತಾರೆ ಇವರು? ಇದು ಯಾಕೆ ದೆವ್ವ ಕೂಕಣೈತಿ? ಹ್ಞೂ, ಯಾವಳ ಏನು ಹೇಳ್ಕೊಟ್ಲ ಬಂದೈತೆ ಆಲೇನಿ. ಹ್ಞೂ, ದೆವ್ವ. ನಡೀರಿ ನಡೀರಿ ನಡೀರಿ, ಇಲ್ಲಸಿ ಬಚ್ಚಿದೆ, ನಡೀರಿ. ಇಲಾಸಿ ಬರ್ಬೇಡ್ರಿ, ಯಾಕೆ ಬರೋದು ಇಲಾಸಿನ? ನಿಮ್ಗೆ ಬಿಡಲ್ಲ ನಾನು ನಮ್ಮಲ್ಲಿ ತಗಾಸಿ ಓಡಾಡಕ್ಕೆ.
ಈ ಮದ್ವಿಲ್ದಳ್ದು ಯಾಕ ಸ್ಯಾನೆ ಹತ್ಕೊಂಡು ದೀಪು? ಹ್ಞೂ, ಏನೋ ಬಿಡತ್ತ ಮದ್ವಿಲ್ ಮದ್ವಿಲ್ ಅಂತ ಸುಮ್ಮನೆ ಇದ್ರೆ ಇದ್ಯಾಕ ಮದ್ವಿಲ್ದಳು ಜಾಸ್ತಿ ಆತು. ಹ್ಞೂ, ಬೋಲ್ನಾಡಿಸ್ತಾ ಇದ್ದಾಳೆ. ಓ, ಇನ್ನೂ ಒಂದಿಟ್ಟು ಮದುವೆ ಆಗಿದ್ರೆ ಇನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಇವಳನ್ನ.
ಬೇರೆ ದೆಪ್ತೀನಿ, ಏನಾರ ಲಾಶಿ ಬೇರೆ ದೆಪ್ತೀನಿ ನಾನು. ಆ ಯಾಕೆ ಬರೋದು? ಯಾರಿಗೆ ಬಿಟ್ಟರೆ ನೀವೇ ಬಿಡಲ್ಲ ಕಣೆ, ನಾನು ಓಡಾಡಕ್ಕೆ. ಆ ಹೋಗ್ರೆ ಹಸಿಕೆ. ಯಾಕೆ ಇಲ್ಲ ಮಲ್ತಾಸಿ ಓಡಾಡೋದು? ನಿಮಗೆ ಮಾತ್ರ ಬಿಡಲ್ಲ. ನಡಿಯೇ ನಡಿಯೇ. ನೋಡ ದೆವ್ವನ್ನ, ದೆವ್ವ, ಏ ದೆವ್ವ, ಕಲ್ತಾ ಮುತ್ತಲ್ಲ ದೆವ್ವ. ಏಯ್ ಏನಿಲ್ಲ ನೋಡ್, ಕಪ್ಪಳ ಕೊಡ್ದು ಬಿಡ್ತೀನಿ, ತೆಗೆದು ಕಪ್ಪಳ ಕೊಡ್ದು ಬಿಡ್ತೀನಿ. ಓ ಕಲಪಲ್ಲ ಎಸಿ ಹತ್ತ ಹಣ್ಣು. ಓಹೋ, ಮುಚ್ಕೊಂಡಿರೇ ಯಾಕೆ? ಇಲ್ಲಿ ದಾರಿ ಇಲ್ಲ, ಇಲ್ಲ ದಾರಿ ಐತ್ ನಿಮಗೆ ಓಡಾಡಕ್ಕೆ. ಆ ಇಲ್ಲ ಯಾಕೆ ಓಡಾಡ್ಬೇಕು ನೀವು? ಯೋ ಬಾವಿ, ಹೇಳ್ತಾ ಇದ್ದೀನಿ ನೋಡು. ಹ್ಞೂ ನೋಡು, ಸುಮ್ಮನಿದ್ರೆ ಸರಿ. ನಾನು ಒಳ್ಳೆ ಮಾತನ್ನ ಹೇಳ್ತೀನಿ. ನನ್ನ ಕುಟ್ಟೆ ನಾನು ಬಂದ್ರೆ ಏನಿಲ್ಲ. ಸಿಕ್ಕಿನ ತರಿ ತೆಗ್ದು ಕೈ ಮಕ್ಕೆ ಸಿಕ್ತೀನಿ. ಓ ಯಾಕೆ ಬರೋದು ಇಲ್ಲ? ಆಸೆ ಬರಬಾರ್ದು. ಯಾಕೆ ಬರೋದು ನೀವು? ಆ ಯಾಕೆ ಇಲ್ಲ ಆಸೆ ಓಡಾಡೋದು? ನಾನು ಬೀಳಲ್ಲ ಕಣೆ.
ಬಿಡ್ದೀಪ ಅತ್ತಾಗ ಹೋಗ್ಲಿ, ಸುಮ್ಕಿರತ್ತ.
ನೋಡು, ಕಲ್ ತಗ್ ಮಕ್ಕೆ ಬತ್ತಾಳೆ, ಇನ್ನೆಂತಾಳಿರ್ಬೇಕು ಇವಳು. ಓಹೋ ಏ ಇಲ್ಲ ರೋಡಿರೋದಕ್ಕೆ ಓಡಾಡೋದು ಏ ನಿಂದಲ್ಲ. ಓ ಮುಚ್ಕೊಂಡಿರೇ. ನೀನು ಹಂಗೇನೆ. ಇನ್ನ ನಿನ್ನ ಮದುವೆ ಮಕ್ಕಳು ಅಂಬ ಏನಾನ ಇದ್ದಿದ್ರೆ ಇನ್ನ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಲ್ಯಾಶಿ ಲ್ಯಾಶಿ ಬೇರೆ ಇದು ಅಂತಾಳೆ. ಹಾಂ, ಮದುವೆ ಮಕ್ಕಳಾಗಿದ್ರೆ ಇನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಹಾಂ, ಗಂಡನ ಮಕ್ಕಳ ಯಾರನ ಇದ್ದಿದ್ರೆ, ಒಂದು ಹೆಣ್ಣ ಗಂಡ ಇದ್ದಿದ್ರೆ ಇನ್ನೂ ಇದು ಮಾಡಾಳು. ಹ್ಞೂ ಅಲ್ಲ ನೋಡಿ ಎಷ್ಟು ಇದು ಮಾಡ್ತಾಳೆ ಇವಳು. ಅಲ್ಲ ನೋಡು ಹೆಂಗೆ ಇದು ಮಾಡ್ತಾಳಲ್ಲ, ಎಷ್ಟಿರಬೇಡ ಇವಳಿಗೆ. ಅಲ್ಲ ನನಗೆ ಹೊಡಿಯಕ್ಕೆ ಬರ್ತಾಳೆ.
ಬಿಡ್ದೀಪ, ಸುಮ್ಕಿರು.
ನೋಡಿ, ನಾನು ಸುಮ್ಮನಿದ್ದಂಗೆಲ್ಲಾರ ಬರ್ತಾ ಇದ್ದೀನಿ, ಕಲ್ತಾಂಡೇಸಿ ಯಾಕೆ ಬರ್ತಾಳೆ? ಹಾಂ, ಎಷ್ಟಿರ್ಬೇಡ ಇವಳಿಗೆ. ಹಾಂ ಅಲ್ಲ ನೋಡಿ ಎಷ್ಟಿರ್ಬೇಡ ಇವಳಿಗೆ. ಹಾಂ, ಕಲ್ ತಾಂಡೇಸಿ ಯಾಕೆ ಬರ್ತಾಳಲ್ಲ, ಇವಳಿಗೆ ಎಷ್ಟಿರ್ಬೇಡ. ಹಾಂ, ಮದ್ವಿಲ್ದಾಳಿಗೆ ಎಷ್ಟಿರ್ಬೇಕಂದ್ರೆ ನಮ್ಗಿನ್ನ ಎಷ್ಟಿರ್ಬೇಡ. ಮದುವೆ ಆಗಿ ನನಗೂ ನಾನು ಸಂಸಾರ ಅಂಬತ್ತು ಕಟ್ಕೊಂಡಿದ್ದೀನಿ. ಹಾಂ, ನನಗೆ ಓದಿದ್ಯಲ್ಲ ನೀನು, ನನ್ನ ಗಂಡ ನಮ್ಮ ಅತ್ತೆಗೆಲ್ಲ ನೀನು ಮಾಡಿಕ್ತೀನಿ, ನನಗೆ ಕಲ್ ತಾಂಡೇಸಿ ಯಾಕೆ ಬರ್ತೀಯಲ್ಲ ನೀನು? ಹಾಂ, ನಿನಗೆ ಎಷ್ಟೊಂದಿರ್ಬೇಕಾದ್ರೆ. ಏಯ್ ಏನಿಲ್ಲ ನೋಡಿ, ನನ್ನ ಸುದ್ದಿಗೆ ಏನಾದ್ರು ಬಂದಿದೆಯಾ ಅಂದ್ರೆ ಜಾಡ್ಸ್ ಹೊಡೆದು ಬಿಡ್ತೀನಿ. ಹಾಂ, ಹಿಡ್ಕೊಂಡು ನಾನು ನೋಡು, ಓ ಜಾಡ್ಸಿ ಕಪ್ಪಳ ಕೊಡ್ದು ಬಿಡ್ತೀನಿ ನಿನ್ನ ಹಂಗೇನೆ. ಹ್ಞೂ ನಿನ್ನ ನೋಡ್ಬಿಟ್ರೆ ನನಗೆ ಅಲ್ಲಿ ಹಿಂಗೆ ನೋಡ್ತಲ್ಲ ವಾರ್ಗಣ್ಣಾಗೆ, ಹಿಂಗೆ ಹಿಂಗೆ ನೋಡ್ತಾಳೆ ನಂಗೇನೆ ನಾನು ಓಡಾಡೀನಿ. ಹ್ಞೂ ಏನಿಲ್ಲ ನೋಡು, ಓ ಹಿಂಗೆ ನೋಡ್ತಾಳೆ, ಹಿಂಗೆ ಹಿಂಗೆ ಮುಷ್ಣಿಂಗ್ ಮಾಡ್ಕೊಂಡು ಯಾರ್ಗಡೆ ಹಿಂಗೆ ನೋಡ್ತಾಳೆ ಬೊಕ್ಕೆಂಡು ತಲೆನ. ನನ್ನ ಮಕ ನೋಡೋಕ್ಕಾಗಲ್ಲ ನಿನಗೆ. ಹಾಂ, ನಿನ್ನ ಮಕ ನೋಡ್ಕೆ, ನನ್ನ ಮಕ ನೋಡ್ಕೆ. ನಿನ್ನ ಮಕ ನೋಡಿದ್ರೆ ತಿಂಬಕ್ಕೆ ಕೂಳ್ ಸರ್ ಬರಲ್ಲ. ಹಾಂ, ನಿನ್ನ ಮಕ ನೋಡಿದ್ರೆ ತಿಂಬಕ್ಕೆ ಇರಡು, ತಿಂಬಕ್ಕೆ ಕೂಳ್ ಇಳಿಯಲ್ಲ ನಿನ್ನ ನೋಡಿದ್ರೆ, ನಿನ್ನ ಮಕ ನೋಡಿದ್ರೆ. ಸರಿ ಮಾಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ.
ಹೇಳು ದೀಪು, ದೀಪು ಎದ್ದ ಇಲ್ಲಿ, ಎದ್ದೇಳು ದೀಪು.
ಯಾಕಕ್ಕ ಏನಾಯ್ತು ದೀಪಕ್ಕ? ಅಲ್ಲ ನೋಡೆ ಏಮೋ ಎಷ್ಟು ಮಟ್ಟಿಗಿದ್ದಾಳು. ಹ್ಞೂ ಓಡಾಡಕ್ ಬಿಡಲ್ಲ ಅಂತೇಳಿ ಹೊಡಿಯೋಕೆ ಬತ್ತಾಳ ಕಲ್ತಾಂಡೆಸ್ಲು. ಅದಕ್ಕೆ ನಾನು ಸರ್ರೆ ಹೊಡೆದೆ. ನೀ ಮಾಡ್ತೀನಿ. ಹ್ಞೂ ತಡಿ, ಕಂಪ್ಲೇಂಟ್ ಕೊಡ್ತೀನಿ, ಮಾಡ್ತೀನಿ ತಡಿಯೇ. ನಿಮಗೆ ತಡಿ ಮಾಡ್ತೀನಿ ಹೇಳಿ ಮಾಡ್ತೀನಿ ತಡಿ, ಬಿಡಲ್ಲ ನೋಡ್ಮೇನ್ ತಡಿ. ಹ್ಞೂ ಎಲ್ಲರನ್ನ ಕರ್ಕೊಂಡೋಗಿ ನಮ್ಮ ಮನೆಯಾಗ ಎಲ್ಲರನ್ನ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡ್ತೀನಿ ತಡಿಯೇ.
ಮುಚ್ಚ ಬಾಯಿ. ಏನಂಗೆ ಎಲ್ಲೂ ಓಡಾಡಂಗಿಲ್ಲ. ಹೋಗು, ಸರ್ಕಾರಕ್ಕೆ ಅರ್ಜಿ ಕೊಟ್ಟು ಬರೋಕೆ ಹೋಗು. ದೀಪಕ್ಕ ಅರ್ಜಿ ಕೊಡು ಹೇಳ್ತೀನಿ. ಓಡಾಡೋಕ್ಕೆ ತಕ್ರಾಲ್ ಮಾಡ್ತಾಳೆ, ಎಲ್ಲಂದ್ರೆ ಅಲ್ಲಿ ಇವಳು ಎಲ್ಲದಕ್ಕೂ ಏನು ಇವಳ್ದೇ ಜಾಗ ನಮ್ಮಂಗೆ ತಕ್ರಾಲ್ ಮಾಡ್ತಾಳೆ ಅಂತೇಳಿ ಕಂಪ್ಲೇಂಟ್ ಕೊಡೋಗಿ ಇಲ್ಲಿ ಹೇಳ್ತೀನಿ. ಹಾಂ, ಗೊತ್ತಾಗುತ್ತೆ. ತಡಿ, ನಾನೇ ಕೊಡ್ತೀನಿ. ಇವಳನ್ನೊಬ್ಳನ್ನ ಜೊತೆ ಹಾಕೊಂಡು ಓಡಾಡ್ತಾಳೆ ಇವಳು. ಹಾಂ, ಇವಳು ಒಬ್ಳನ್ನ ಜೊತೆ ಹಾಕೊಂಡು ಓಡಾಡ್ತಾಳೆ. ಹಾಂ, ಇವಳು ಇವಳು ಜೊತೆ ಆಗ್ಯಾವಳು. ಇವಳು ಏಮಿ, ಹಾಂ, ಜಿಪಿ ಜೊತೆ ಏಮಿ ಜೊತೆ ಆಗ್ಯಾವಳೆ. ಏ ಹೋಗೆ, ನಾವು ಯಾರ ಜೊತೆಗಾನ ಓಡಾಡ್ತೀವಿ, ನಿನಗೇನೇ ಬೇಕು? ಯಾರನ್ನ ಜೊತೆ ಹಾಕೊಂಡು ಓಡಾಡ್ತೀವಿ, ನಿನಗೇನೇ ಬೇಕು? ಬಾಯಿ ಮುಚ್ಕೊಂಡು ಹೋಗೆ. ತಡಿ ತಡಿ, ಮಾಡ್ತೀನಿ, ಕಂಪ್ಲೇಂಟ್ ಕೊಟ್ಬೇಕು ತಡಿ. ಅದು ನೋಡು. ಹಾಂ, ಅಲ್ಲ, ನಾವು ಸುಮ್ಮನೆ ಬರ್ತಾ ಇದ್ರೆ ಏನು ಅವಳದೇ ಜಾಗ ಅಮ್ಮಂಗೆ ಅಲ್ಲ, ರೋಡ್ನಾಗೆ ಓಡಾಡಬೇಡ್ರಿ ಅಂತೇಳಿ. ಹ್ಞೂ, ನಡೀಲಿ, ನಾವೊಂದು ಕಂಪ್ಲೇಂಟ್ ನಾವು ಬರ್ಕೊಡೋಣ. ಹಾಂ, ಹಂಗಾದ್ರೆ ಗೊತ್ತಾಗುತ್ತೆ. ಅಲ್ಲ, ಏ ನಂಗೆ ನೀವು ಓಡಾಡಬೇಡ್ರಿ, ಅಯ್ಯಪ್ಪ ಎದ್ದಾಗ ಬಂತಂತೆ, ಎದ್ದಾಗ್ಲಂಗೆ ಅಯ್ಯಪ್ಪನ ಕೂಟೆ ಓಡಾಡಬೇಡ್ರಿ ಓಡಾಡಬೇಡ್ರಿ ಅಂತವಳಂತೆ. ನಾನು ಅದಕ್ಕೆ ಸುಮ್ಮನೆ ಬಾಯಿಲಿ ನಾನೆಲ್ಲ ಅವಳಿಗೆ ಸರಿಯಾಗಿ ಮಾಡ್ತೀನಿ ಅಂತೇಳಿ ನಾನು ಅದಕ್ಕೆ ಅಯ್ಯಪ್ಪಗೆ ಹೇಳ್ದೆ. ಹಾಂ, ಅದಕ್ಕೆ ಅಯ್ಯಪ್ಪ ಇವಾಗ ನಾನು ಅಯ್ಯಪ್ಪ ಏನೋ ಇದು ತೋಟತ್ತಾಗೇನೋ ಇದು ಮಾಡಕ್ಕೆ ಬಂದಿದ್ರು, ಅಡಿಕೆ ತೋಟತ್ತಾಗ ಹೋಗೋಣ ಅಂತ ಹೋಗ್ತಿದ್ವಿ. ಅಲ್ಲ ನೋಡಿ ಹಂಗೆ ಬಂದವಳೆ. ಓ ಬೋಲೆ ಇದ್ರ ಅಂತವಳೆ, ಇನ್ನು ಮದುವೆ ಆಗಿದ್ರೆ ರೆಡಿಯಾಕಾಗ್ತಿರ್ಲಿಲ್ಲ ಇವಳನ್ನ. ಮತ್ತೆ ಇವಾಗ ನೀವೊಂದು ಕಂಪ್ಲೇಂಟ್ ಬರ್ಕೊಡ್ರಿ, ಓಡಾಡೋಕ್ಕೆ ಎಲ್ಲ ತಗೋ ಅಡ್ಡಿ ಮಾಡ್ತಾ ಇದ್ದಾಳೆ ಇವಳು, ಏನಂಗೆ ಹೊಲ್ದಾಗಾಗಲಿ ಎಲ್ಲ ದಾರಿ ತಡಿತಾಳೆ, ತಡ್ಕೊಂಡು ಕುಕ್ಕಂತಾಳೆ, ಅವಳಿಗೆ ಇನ್ನೇನು ಮಾಡೋಕೆ ಹೋಗುತ್ನಿಲ್ಲ. ಮನೆಯಾಗ ಯಾರೋ ಅತ್ತೆ ಮಾಮ ಬೈತಾರೆ ಎಂಬಂಗಿಲ್ಲ, ಮನೆಯಾಗೆ ಗಂಟು ಕೇಳ್ತಾನೆ ಎಂಬಂಗಿಲ್ಲ, ಮಕ್ಕಳು ಇದಾವೆ ಮರಿ ಇದಾವೆ ಎಂಬಂಗಿಲ್ಲ, ಏನಿಲ್ಲ. ಇನ್ನೇನೆ ಅವಳಿಗೆ ಇನ್ನೇನು ಎದ್ದೆದ್ದೆಸ್ಗೆ ಇನ್ನೇನು ಬೇರೆ ಹೋಗುತ್ನಿರಲ್ಲ, ಇಲ್ಲಿ ಬರ್ತಾಳೆ. ಯಾರೋ ಹೇಳ್ಕೊಟ್ಟು ಕಳ್ಸೋಳ ಅವಳು ರೀತನ ಯಾರನ, ಅದಕ್ಕೆ ಬಂದವಳೆ. ಯಾವಳ ಹೇಳ್ಕೊಟ್ಟವಳೆ. ಯಾವಳ ಹೇಳ್ಕೊಟ್ಟಿರೋದಕ್ಕೆ ಬಂದಿರೋದು ಇವಳು. ಮತ್ತೆ ಹೇಳ್ಕೊಟ್ಟಿರೋದಕ್ಕೆ ಬರೋದು ಅವಳು. ನಾವು ಮಾತಾಡ್ತಿದ್ವಿ, ಅಂಗಡಿ ಬೀಗ ಹಾಕಿವಲ್ಲ, ಅವಾಗ ನೋಡ್ಕೊಂಡ್ಲು. ಅವಳು ರೀತ ಅವಳು ನೋಡ್ಕೊಂಡು ಹೇಳ್ ಕಳಿಸಿ ಅವಳೆ. ಹೋಗು ಬಂದರು ಅಲ್ಲಿ ಅಂತ ಹೇಳ್ ಕಳಿಸಿ ಅವಳೆ. ಇದೊಳ್ಳೆ ನಮಗೆ ಸಮಸ್ಯೆ ಆತಮ್ಮ, ತಡಿ ತಡಿ ತಡಿತಾಳೆ ನೋಡು ಹೊಲ್ದಾಗೆ ಅಂತ. ಇದು ಇವಾಗ ಈ ಗೌರ್ಮೆಂಟಿಂದ ಇದು ಹೋಗಕ್ಕೆ ದಾರಿ ಅಂತ ಐತೆ ಏನೈತೆ ಅಂತ ಗೊತ್ತಿಲ್ಲ. ಅದು ಯಾಕೆ ಇದು ತಡ್ಕೊಂಡು ಕುಕ್ಕಂಬತ್ತೆ ಎಂಬುದು ಗೊತ್ತಿಲ್ಲ, ಇದು ಯಾಕೆ ಹಿಂಗೆ ತಡಿತೈತೆ ಅಂತ ಅದೆಲ್ಲ ಏನು ಚೆಕ್ ಮಾಡಿಸಿ ಎಲ್ಲ ಮಾಡಿಸ್ತೀನಿ ನೋಡು. ಫಸ್ಟ್ ಇಲ್ಲಿ ದಾರಿ ಮಾಡ್ಕೋಬೇಕು. ನಂಗೆ ಓಡಾಡೋಕೆ ಜಾಸ್ತಿ ಓಡಾಡಬೇಡ್ರಿ ಓಡಾಡಬೇಡ್ರಿ ಅಂತ ತಡಿತಾಳಲ್ಲ. ಹಾಂ, ಇವಳ್ದೇನು ಅಧಿಕಾರ ಐತೆ ತಡಿಯೋಕೆ? ಎಲ್ಲರಿಗೂ ಓಡಾಡೋಕೆ ಅಧಿಕಾರ ಎಲ್ಲೋದ್ರೂ ಐತೆ. ನಾವೇನ ಯಾತನ ಏಕೆ ಬಂದ್ವಿ, ಹಿಂಗೆ ತಡಿಯಕ್ಕೆ ಬರ್ತಾಳಲ್ಲ ಇವಳು.
ಏ ನಡಿಯತ್ತ ಅದು ತಿಕ್ಲು, ನಾವು ಏನು ತಲೆ ಕೆಡ್ಸ್ಕೊಂಡು ತಿಕ್ಕಲ ಅದು. ಹ್ಞೂ, ಊಟದ ತಿಕ್ಲು ನನ್ನ ಮುಂಡೆ ಅದು ತಿಕ್ಕಲ. ಹ್ಞೂ, ಊಟದ ತಿಕ್ಲು ಅಂತ ಅದೆಲ್ಲ ಅದಕ್ಕೆ ಏನು ಅದು ನಾವು ಅಲ್ಲಿ ತಿಕ್ಲಿ ಅಂತ ಹೆಸ್ರು ಇಕ್ಕಿದೀವಿ. ಹ್ಞೂ, ತಿಕ್ಲಿ ಅಂತ ಹೇಳಿ ತಿಕ್ಲಿ ಬಿತ್ರಿ ತಿಕ್ಲಿ ಬಿತ್ರಿ ಅಂತ ಇಕ್ಕಿದೀವಿ ನಾವು ಆಲೆ.
ಓ, ಹಿಂಗೆ ಬಿಟ್ರೆ ಹಿಂಗೆ ಸುಮ್ಮನೆ ಆಗ್ತಾಳೆ ನೋಡಿ. ನೀವು ಹೋಗಿ ಕೊಡ್ರಿ, ಓಡಾಡೋಕೆಲ್ಲ ತಗೋ ಅಡ್ಡಿ ಮಾಡ್ತಾಳೆ, ಏನೆಲ್ಲ ಇವಳ್ದೇ ಜಾಗ ಅಮ್ಮಂಗೆ ಅಂತ ಹೇಳಿ ಇದು ಮಾಡಿ ಹೇಳ್ತೀನಿ. ಹ್ಞೂ, ಎಲ್ಲ ಇವಳ್ದೇ ಜಾಗ ಅಮ್ಮಂಗೆ ಎಲ್ಲದಕ್ಕೂ ಅಡ್ಡಿ ಮಾಡ್ತಾಳೆ ಹೊಲ್ದೊಳಗೆ ಮಂತಾಗಲಿ ಓಡಾಡೋಕೆ ಎಲ್ಲ ತಗೋನು ನಮ್ಮದು ನೆಮ್ಮದಿ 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 ಅಂತ ಬರ್ತಾಳೆ ಅಂತೇಳಿ ಕೊಡ್ರಿ ಹೇಳ್ತೀನಿ. ಹಂಗೆ ಹೆಂಗೆ ಬರುತ್ತೆ ಕೇಕ್ ಹಾಕ್ಕೊಂಡು, ಹ್ಞೂ ಹಿಂಗೆ ನೋಡುತ್ತೆ, ಹಿಂಗೆ ವಾರ್ಗಂಡಾಗೆ ಹಿಂಗೆ ಹೊಲಿ ತಕ್ಕೊಂಡು ಬಾಯಿ ತಕ್ಕೊಂಡು ಕಣ್ಣು ಹಿಂಗೆ ಬಿಡ್ಕೊಂಡು ಬರುತ್ತೆ ದೆವ್ವ. ಥೂ, ಅವಳು ನೋಡಿದ್ರೆ ನನಗಾಗಲ್ಲ. ಹ್ಞೂ, ದರಿದ್ರ ಮಕ್ಕನ ನನಗೂ ಆಗಲ್ಲ ಅವಳು ನೋಡಿದ್ರೆ. ಥೂ, ಏನು ತಗೊಂಡು ಹೊಡೆದು ಬಿಡೋಣಪ್ಪ ಅಂತ ಅಷ್ಟು ಸಿಟ್ಟು ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಇದೊಂದು ನಮಗೆ ಏನೋ ಇವಾಗ ಭಾಗ ಏನೋ ತಗೊಂಡ್ವಿ. ಈಗ ಇವಳ್ದೊಂದು ಇಬ್ಬಿತ್ರಿದೊಂದು ಇಬ್ಬಾವಿತ್ರಿದೊಂದು ನಮಗೆ ಸಮಸ್ಯೆ ಆಗ್ಬಿಟ್ಟೈತೆ. ಓಡಾಡ್ಬೇಡ್ರಿ ಓಡಾಡ್ಬೇಡ್ರಿ ಅಂತ ಬಂದು ತಡಿತೈತಿ. ಇವಾಗ ಏನು ಮಾಡ್ಬೇಕು? ಅದಕ್ಕೆ ನಾವೊಂದು ದಾರಿನಂತ ಗೌರ್ಮೆಂಟಿಂದ ಅರ್ಜಿ ಕೊಟ್ಟು ಬರ್ತೀವಿ. ಬಿಡಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.